Chamundi ಬೆಟ್ಟದಲ್ಲಿ ನಾಲ್ಕನೇ ಆಷಾಢ ಶುಕ್ರವಾರದ ಸಂಭ್ರಮ ಸಡಗರ ಜೋರಾಗಿದೆ. ಮುಂಜಾನೆಯಿಂದಲೂ ಕೂಡ ತಾಯಿ ಚಾಮುಂಡೇಶ್ವರಿಗೆ ವಿಶೇಷವಾಗಿ ಪೂಜೆ ಪುನಸ್ಕಾರಗಳು ನಡೆದಿರುವಂಥದ್ದು. ಅಪಾರ ಸಂಖ್ಯೆಯಲ್ಲಿ ಜನರು ಬಂದು ತಾಯಿಯ ದರ್ಶನವನ್ನು ಪಡ್ಕೊಳ್ತಾ ಇದ್ದಾರೆ. ಇವಾಗ ನಮ್ಮ ಜೊತೆಗೆ ಪ್ರಧಾನ ಅರ್ಚಕರಾದಂಥ ದೀಕ್ಷಿತ್ ಇದ್ದಾರೆ, ಬನ್ನಿ ಅವ್ರನ್ನ ಮಾತನಾಡಿಸೋಣ.
ಸಮಸ್ತ ವೀಕ್ಷಕರಿಗೆ ಆಷಾಢ ಶುಕ್ರವಾರದ ಶುಭಾಶಯಗಳು. ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಿಂಬಿಕೆ ಗೌರಿ ನಾರಾಯಣಿ ನಮೋಸ್ತುತೆ. ಆಷಾಢ ಮಾಸಕದ ನಾಲ್ಕನೇ ಶುಕ್ರವಾರ ಇಂದು ಬೆಳಗ್ಗೆ ಎಂದಿನಂತೆ ಮೂರು ಮೂವತ್ತರಿಂದ ಮಹಾನೇತ್ರಾಭಿಷೇಕ, ಪಂಚಾಮೃತಾಭಿಷೇಕ ಹಾಗೂ ಸಹಸ್ರನಾಮಾರ್ಚನೆ ಆಗಿರ್ತಕ್ಕಂಥದ್ದು. ವಿಶೇಷವಾಗಿ ಲಕ್ಷ್ಮೀ ಸಿಂಹವಾಹಿನಿ ಅಲಂಕಾರ ಆಗಿರ್ತಕ್ಕಂಥ ದಿನ ವಿಶೇಷವಾಗಿರ್ತಕ್ಕಂಥದ್ದು. ಐದೂವರೆಯಿಂದ ರಾತ್ರಿ ಹತ್ತುವರೆವರೆಗೂ ದರ್ಶನದ ವ್ಯವಸ್ಥೆ ಹಿಂಗೆ ಮುಂದುವರ್ಕೊಂಡೋಗುತ್ತೆ. ಒಂಬತ್ತುವರೆಗೆ ಮಹಾಮಂಗಳಾರತಿ ಇದೆ. ಅದಾದ ನಂತರ ದರ್ಶನದ ವ್ಯವಸ್ಥೆ ರಾತ್ರಿ ಹತ್ತುವರೆ ತನಕ ಹೀಗೆ ಮುಂದುವರ್ಕೊಂಡು ಹೋಗ್ತದೆ.
ಈ ಬಾರಿ ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಸಾಕಷ್ಟು ಅಚ್ಚುಕಟ್ಟಿನ ಒಂದು ನಿರ್ವಹಣೆಯನ್ನ ಮಾಡಿರುವಂಥದ್ದು ಭಕ್ತರು ಬರುವಂಥವ್ರಿಗೆ, ಇದ್ರ ಬಗ್ಗೆ ಏನು ಹೇಳ್ತೀರಿ?
ಅಂದರೆ ಸರ್ಕಾರ ಸವಲತ್ತು ಏನೇನು ಕೊಡ್ತಾರೆ ಸದುಪಯೋಗ ಪಡಿಸ್ಕೊಂಡು ಶಾಂತ ರೀತಿಯ ದರ್ಶನ ಮಾಡಬೇಕು ಅನ್ನೋದು ನಮ್ಮ ಆಸೆ ಆಗಿರ್ತಕ್ಕಂಥದ್ದು.
ಇದಿಷ್ಟು ದೀಕ್ಷಿತ್ ಗುರುಜಿಗಳ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಸತೀಶ್ ಜೊತೆ ಅಂಕಿತಾ, ಇಂಡಿಯನ್ ಟಿವಿ, ಮೈಸೂರು.